ನಮಸ್ಕಾರ ಎಲ್ಲರಿಗೂ. ತ್ರಯಂಬಕೇಶ್ವರ ದೇವಸ್ಥಾನವನ್ನು ನೋಡೋದಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಮಹಾರಾಷ್ಟ್ರದ ನಾಸಿಕ್ಗೆ ಹೋಗ್ತಾರೆ. ಆದರೆ ನಮ್ಮ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಐತಿಹಾಸಿಕವಾಗಿ ಹಾಗೂ ಪೌರಾಣಿಕವಾಗಿ ಪವಾಡ ಸದೃಶವಾದ ವಿಷಯಗಳನ್ನು ಒಳಗೊಂಡಂತಹ ತ್ರಯಂಬಕೇಶ್ವರ ಹಾಗೂ ತ್ರ್ಯಂಬಕೇಶ್ವರಿ ದೇವಸ್ಥಾನ ಇದೆ. ನಾನು ಈ ವಿಡಿಯೋವನ್ನು ಎರಡು ಭಾಗಗಳಾಗಿ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಈ ದೇವಸ್ಥಾನದ ಹಿನ್ನೆಲೆ ಅಷ್ಟು ಜಾಸ್ತಿ ಇತ್ತು, ಹಾಗಾಗಿ ಒಂದೇ ವಿಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಗೆ ಮಾಡಿದೆ. ಇಲ್ಲಿನ ಪುರೋಹಿತರು ಈ ದೇವಸ್ಥಾನದ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೂಡ ಬನ್ನಿ. ಯಾಕಂತಂದರೆ ಹಳೆಯ ದೇವಸ್ಥಾನಗಳಲ್ಲಿ ಧನಾತ್ಮಕ ಶಕ್ತಿ ತುಂಬ ಇರುತ್ತೆ. ಈ ದೇವಸ್ಥಾನ ಪುನರ್ನಿರ್ಮಾಣ ಆಗೋದಕ್ಕೆ ಮುಂಚೆ ಇದ್ದಂತಹ ಇದು ಸುರಂಗ ಮಾರ್ಗ. ಇದನ್ನು ಈಗ ಒಂದು ಗ್ರಾನೈಟ್ ಕಲ್ಲು ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಈ ಸುರಂಗ ಮಾರ್ಗದ ಮೂಲಕ ಹೋದರೆ ಅಲ್ಲಿರುವಂತಹ ಲಕ್ಷ್ಮೀ ವರದರಾಜರ ದೇವಸ್ಥಾನದಲ್ಲಿ ಕೊನೆಗೊಳ್ತಾ ಇತ್ತಂತೆ. ಹಾಗೆ ಲಕ್ಷ್ಮೀ ವರದರಾಜರ ದೇವಸ್ಥಾನದಿಂದ ಸುರಂಗ ಮಾರ್ಗವಾಗಿ ಬಂದರೆ ಈ ದೇವಸ್ಥಾನದಲ್ಲಿ ಇರುವಂಥ ಸುರಂಗ ಮಾರ್ಗದಿಂದ ಹೊರಗಡೆ ಬರ್ಬೋದಾಗಿತ್ತಂತೆ. ರಾಜ ಮಹಾರಾಜರು ಇದನ್ನು ಅವರ ಸುರಕ್ಷತೆಗಾಗಿ ಈ ವ್ಯವಸ್ಥೆ ಮಾಡಿ ಇಟ್ಕೊಳ್ತಾ ಇದ್ರು ಹಿಂದೆ.
ನೋಡಿ, ನಮ್ಮೆಲ್ಲರ ನಿಮ್ಮೆಲ್ಲರ ಒಂದು ವಿಗ್ರಹ ವಿಶೇಷ ಏನು ಅಂತಂತಂದರೆ ಕುಬೇರ ಯಾಗಿರಬಹುದು ಅನ್ನೋದು ನಿಮ್ಗೆ ದೃಢಪಟ್ಟಿದೆ. ನಮಗೆ ಜ್ಞಾನಿಗಳು, ಗುರುಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ತಜ್ಞರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಕುಬೇರ. ಇದು ಕುಬೇರ ವಿಗ್ರಹದಲ್ಲಿ ಏನು ವಿಶೇಷಗಳು ಅಂತಂತ ನೋಡಿ, ನಿಮ್ಮ ನಂಬಿಕೆ ಪ್ರಾರ್ಥನೆ ಸ್ವಾಮಿ ಹತ್ರ ಬರೋದು. ಇದು 5 ರೂಪಾಯಿನ ಕಾಯಿನ್ ಆಗ್ಬೋದು, 1 ರೂಪಾಯಿ ಆಗ್ಬೋದು, 500 ಆಗ್ಬೋದು. ನೀವು ಮುಟ್ಸ್ಕೊಂಡು ಈ ಸ್ವಾಮಿಗೆ ಒಂದು ವ್ಯಾಪಾರ, ಉದ್ಯೋಗ, ಜಮೀನು ವ್ಯವಹಾರಗಳಿಗೆ ಹಾಕೊಳ್ಳಿ, ನಿಮ್ಗೆ ಸುಖ ಲಾಭಗಳು ಸಿಗ್ತದೆ. ಕುಬೇರನಿಗೆ ದುಡ್ಡು ಮುಟ್ಸೋದೇ ಅಧಿಪತಿ ನೋಡಿ, ಇದು ಕುಬೇರ. ಕೆಲವು ಗಾದೆ ಇದೆ, ಕುಬೇರನ ಕೂತಿದ್ದಂಗೆ ಕೂತಿದೆಯಲ್ಲ ಅಂತ. ಈ ಸ್ವಾಮಿ, ಈ ಪಕ್ಷ ನೋಡಿ, ಸ್ವಾಮಿ ಕೂತಿರೋಂಥ ಕುಬೇರ ಇದು. ಇದು ನೋಡಿ, ಈ ಕುಬೇರ ಪಕ್ಕದಲ್ಲಿ ಹಂಸ ಪಕ್ಕ ಇದೆ ನೋಡಿ, ಹಂಸ ವಾಹನ, ಬ್ರಹ್ಮನ ವಾಹನ ಹಂಸ ಅಂತ ಗುರುವರು ಹೇಳ್ತಾರೆ. ಈ ಹಂಸ ಪಕ್ಕ ಇರತಕ್ಕಂಥ ಒಂದು ಕುಳಿ ಇದೆ ನೋಡಿ, ನಿಮ್ಮ ನಂಬಿಕೆ ಪ್ರಾರ್ಥನೆ. ಈ ಕುಳಿಯಲ್ಲಿ ಕೆಲವರಿಗೆ ಆರೋಗ್ಯ, ಮದುವೆ, ಸಂತಾನ ಕಾರ್ಯಗಳು ಏನೋ ಒಂದು ದೋಷ ಇದೆ ಅಂತಂತ ಹೇಳ್ತಾರೆ. ಅದು ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾರೆ, ಇದನ್ನ ಕಲ್ಲನ್ನ ತೊಳೆದು ಬಿಡ್ತಾರೆ, ಇಲ್ಲಿ 3 ಬಕ್ಷ ನೀರು ಕುಡ್ದು ಹೋಗ್ತಾರಮ್ಮ. ಈವಾಗಲೂ ಸುಧಾ ನಂಬಿಕೆ ಇದೆ ಅಮ್ಮ. ನಿಮ್ಮ ನಂಬಿಕೆ ಪ್ರಾರ್ಥನೆ 3 ಬಕ್ಷ ನೀರು ಕುಡಿದ್ರೆ ಪ್ರತಿಫಲ ನಮ್ಗೆ ಒಳ್ಳೆ ಮನಸ್ಸಿಂದ ನೀವು ಏನು ನೆನೆಸ್ಕೊಳ್ತೀರೋ ಅದು ನಮ್ಗೆ ಪ್ರತಿಫಲ ಸಿಗುತ್ತೆ. ದೇವಸ್ಥಾನನ ಎಲ್ಲ ದೇವರನ್ನು ದರ್ಶನ ಮಾಡಿ ಒಂದು ವಾರ ಒಪ್ಪತ್ತು ಮಾಡಿ ಒಂದಿನ ಉಪವಾಸ ಇದ್ದೀನಿ ಅನ್ನೋದು, ಉಪವಾಸಕ್ಕೆ ಗಂಡ ಹೆಂಡ್ತಿರು ತಪ್ಪದೇ ಕೆಲವರು ಅವರ ನಂಬಿಕೆ ಬಂದು ಇಲ್ಲಿ ಕಲ್ಲನ್ನ ತೊಳೆದುಬಿಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಇದು ಸಂತಾನ ಬಗ್ಗೆ, ಆರೋಗ್ಯ ಬಗ್ಗೆ, ಅವರವರ ನಂಬಿಕೆ ಪ್ರಾರ್ಥನೆ ಬಗ್ಗೆ ಇದೆಯಮ್ಮ. ನಿಮ್ಮ ನಂಬಿಕೆ ಪ್ರಾರ್ಥನೆ ಇಲ್ಲಿ ಬಂದು ಕಲ್ಲು ತೊಳೆದು ಊಟ ತಂದು ಮಾಡ್ಕೊಂಡು ಹೋಗ್ಬೋದು. ಇಲ್ಲೂ ಮಾಡೋದೇನು ಕೂಡ ಮಾಡ್ತಾರಮ್ಮ. 8 ವರ್ಷದ ತೆಂಗಿನಕಾಯಿ ಇದೆ ನೋಡಿ.
ಹಂಗೆ ಬನ್ನಿ, ಐದು ಲಿಂಗ ತಗೊಂಡ್ ಬನ್ನಿ. ನೋಡಿ, ಇದು ಒಂದು ಮಾತಿರಬಹುದು ಅನ್ನೋದು ಭಕ್ತರ ಒಂದು ನಂಬಿಕೆ. ನೋಡಿ, ಇಲ್ಲಿ 2009ರಲ್ಲಿ ಹಿಂದಿನ ಸ್ಥಿತಿ ಎಲ್ಲ ಕಾಲಗರ್ಭದಲ್ಲಿ ಮರೆಯಾಗಿದೆ ಅಂತ ಲಿಂಗಗಳು ಇಲ್ಲಿ ಮುಳ್ಳೆಲ್ಲ ಬೆಳ್ಕೊಂಡು ಹೋಯ್ತು. ಅವತ್ತಿನ ದಿನ ನಮ್ಮ ಪುಣ್ಯಾತ್ಮ ತಹಸೀಲ್ದಾರು, ವಿಲೇಜ್ ಆಗ್ರು, ಗ್ರಾಮಸ್ಥರು, ಅರ್ಚಕರು ಎಲ್ಲರನ್ನೂ ಸೇರಿಸ್ತು ಇದನ್ನ ಕ್ಲೀನ್ ಮಾಡುವಂಥ ಭಗವಂತ ಎಲ್ಲರಿಗೂ ಜ್ಞಾನ ಕೊಟ್ಟು ನಾವು ಇಲ್ಲಿಗಳು ಬಂದು ಎಲ್ಲ ಕ್ಲೀನ್ ಮಾಡಿಸಿದ್ರು ಗ್ರಾಮಸ್ಥರು. ನೋಡಿ, ವಿ ಅವರು ಮತ್ತು ತಹಸೀಲ್ದಾರರು, ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳು ಈಗವರೆಗೂ ಈ ಸ್ವಾಮಿನ ಒಂದು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ತೆಗೆದಾಗ ಈ ಲಿಂಗ ಗೋಚರ ಆಯಿತು ನೋಡಿ. ಈ ಸ್ವಾಮಿ ಸಿಕ್ಕಿದ ಮೇಲೆ ಪೂರ್ತಿ ಐದು ಲಿಂಗಗಳು ಸಿಗ್ತವೆ ನೋಡಿ. ಇವು ಐದು ಲಿಂಗಗಳಲ್ಲಿ ನಮಗೆ ಈ ಲಿಂಗ ಸಿಕ್ಕಲಿಲ್ಲ ನೋಡಿ. ಈ ಲಿಂಗ ಸಿಕ್ಕಲಿಲ್ಲ. ಈ ಲಿಂಗ ಸಿಕ್ಕದೇ ಇದ್ದಾಗ ನಾವೇನು ಮಾಡುವ ಅಂತಂದರೆ, ನಮ್ಮ ಅಧಿಕಾರಿಗಳು, ಗ್ರಾಮಸ್ಥರುಗಳು ಇವಾಗ ಒಂದು ತೆಂಗಿನಕಾಯಿ ತಗೊಬರಪ್ಪ ಅಂತಂದರು. ಆ ತೆಂಗಿನಕಾಯಿ ತಂದು ಮಡಗಿ ನಮಗೆ 2009ರಲ್ಲಿ ಮಡಗಿರೋದು, 19-11-2008ರಲ್ಲಿ ಮಡಗಿರೋಂಥ ತೆಂಗಿನಕಾಯಿ. ಇಲ್ಲಿಗೆ ಮಳೆ ಬಿದ್ದರೆ ಅದೇ ನೀರು ಬರುತ್ತೆ, ಮಳೆ ಹೋದರೆ ಚೊಟ್ಟುತ್ತೆ. ನಾವು ಕ್ಲೀನ್ ಮಾಡೋಕೆ ನೀರು ಹಾಕ್ತೀವಿ. ಆ ಸ್ವಾಮಿ ಮೊಳಕೆನೂ ಬಂದಿಲ್ಲ, ಚಿಗುರೂ ಇಲ್ಲ. ಇದು ಕಂದು ಕೇಳಿಯದೇ ಆದಂಥ ಒಂದು ಈಗಲೂ ನೋಡಲ್ಲ ಸಿಗ ಅಂತ ಪಡ ಅಂತ ಲಿಂಗ ಕಾಯಿ. ಐದು ಲಿಂಗ, ಐದು ಕಲರ್ ನೋಡಿ. ಐದು ಲಿಂಗಗಳು ಐದು ಕಲರ್ ಇದೆ. ಇಲ್ಲಿಗೂ ಹಂಗೆ ಸೂರ್ಯನ ಬೆಳಕು ಇಲ್ಲಿರುತ್ತೆ ನೋಡಿ. ಇದು ಗರ್ಭಸ್ಥಾನ ದೇವತೆ ಅಂತ. ಈ ದೇವತೆಗೆ ಸಂತಾನ ಮತ್ತು ಗರ್ಭದಲ್ಲಿ ಲೋಪದೋಷಗಳಿದ್ದಂಥವ್ರು ಈ ತಾಯಿನ ಬಂದು ದರ್ಶನ ಮಾಡಿ ಆ ಕೈ ಮುಟ್ಟಿದ ಪರಿಹಾರ ಆಗುತ್ತಾ, ಮಂಗ ಮಾಯ ಆಗುತ್ತಾ ಅನ್ನೋದು ಈ ದೇವಸ್ಥಾನ ಒಂದು ಇತಿಹಾಸದ ಕಥೆ ಇದೆ. ಮತ್ತು ಆಗಿರೋರು ಅನುಭವ ಹೇಳ್ತಾ ಇದ್ದಾರೆ. ಏನೋ ಒಂದು ವಿಗ್ರಹದಲ್ಲಿ ಒಂದು ನಂಬಿಕೆ ಇದೆ ಸಮಯ ಒಳ್ಳೆಯದಾಗಿದೆ. ಸಂತಾನ ಮತ್ತು ಗರ್ಭ ಸಂಬಂಧಪಟ್ಟಂಥ ಸಮಸ್ಯೆ ಇರೋಂಥವ್ರು ಈ ತಾಯಿಗಳು ಬರ್ತಾರೆ, ಆ ದರ್ಶನ ಮಾಡ್ತಾರೆ, ಈ ಫಲಗಳು ಅವ್ರಿಗೆ ಸಿಗುತ್ತೆ. ಇದು ನಿಮ್ಮ ನಂಬಿಕೆ, ಪ್ರಾರ್ಥನೆ ಒಳ್ಳೆಯದಾಗ್ತಾ ಇದೆ ಅಮ್ಮ. ಇದನ್ನ ಇದಕ್ಕೆ ಸಂಬಂಧಪಟ್ಟಂಥ ಹಿರಿಯರು ತಿಳಿಸಿಕೊಟ್ಟಿದ್ದಾರೆ, ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ನಿಮ್ಮ ಅನುಭವ ಹೇಳಿ ಮೇಡಮ್.
ನಾನು 4-5 ವರ್ಷದಿಂದ ಬರ್ತಾಯಿದ್ದೀನಿ ಇಲ್ಲಿಗೆ. ನಮ್ಮ ಫ್ರೆಂಡು ತುಂಬ ಪರಿಚಯದವ್ರು ಹೇಳ್ಕೊಟ್ಟಿದ್ದು ನಮಗೆ ದೇವಸ್ಥಾನ ತುಂಬ ಪವರ್ಫುಲ್ಲು ತ್ರಯಂಬಕೇಶ್ವರ ಅಂತೇಳಿ. ಅವ್ರ ಜೊತೆ ಬಂದಿದ್ದು. ಆವಾಗ ಬಂದು ಪರಿಚಯ ಆಗಿದ್ದಷ್ಟೇ ಇಲ್ಲಿ ದೇವಸ್ಥಾನ ಎಲ್ಲ. ಅಲ್ಲಿಂದ ಬಂದು ನಾನು ಏನೇನೋ ಕೋರಿಕೆ ಇಟ್ಕೊಂಡು ಬಂದೆ. ನಾನು ಇಲ್ಲಿ ಬಂದು ನನ್ನ ಕೋರಿಕೆಗಿಂತ ನನ್ನ ಎಕ್ಸ್ಪೆಕ್ಟೇಷನ್ ಮೀರಿದೆ. ಚೆನ್ನಾಗೆಲ್ಲ ಒಳ್ಳೆ ಇದಾಗಿದೆ ನನಗೆ, ತುಂಬ ಒಳ್ಳೆಯದಾಗಿದೆ. ನಾನು ಬಂದು ಹೋದ್ಮೇಲೆ ನನ್ನ ಫ್ರೆಂಡ್ಸ್ಗೆ, ನನ್ನ ರಿಲೇಟಿವ್ಸ್ಗೆಲ್ಲ ಹೇಳಿದ್ದೀನಿ ದೇವಸ್ಥಾನದ ಬಗ್ಗೆ. ಬಂದು ಹೋದ್ಮೇಲೆ ಎಲ್ಲರಿಗೂ ಒಳ್ಳೆಯದಾಗಿದೆ. ತುಂಬ ಖುಷಿಯಾಗುತ್ತೆ. ಏನೇ ತಾಪತ್ರೆ ತೊಂದರೆ ಅಂತಂದ್ರೂ ಇಲ್ಲಿ ಬಂದು ಹೋದ್ರಾಗಿಂದ ಏನೋ ಒಂಥರ ಸಮಾಧಾನ ಮನಸ್ಸಿಗೆ, ಏನೋ ಒಳ್ಳೇದಾಗ್ತಾಯಿದೆ. ಒಟ್ಟಿನಲ್ಲಿ ಖುಷಿ ಆಯಿತು.
ಧನ್ಯವಾದಗಳು.
Thank you.
ಈ ಶಿವಲಿಂಗನ 4 ವರ್ಷದ ಹಿಂದೆ ಬರೋಕ್ಕೆ ಮುಂಚೆ ಪೂರ ಒಂದೇ ಮುಂದೆ ಪುರಾಣ ಎಲ್ಲ. ಈ ಪುರಾಣ ಗೊತ್ತಿಲ್ಲ, ದೇವಸ್ಥಾನದ ಹಿಂದಿನ ಇತಿಹಾಸ ಗೊತ್ತಿಲ್ಲದೆ ಇರ್ಬೋದು. ಆದರೆ ಈ 4 ವರ್ಷದಿಂದ ನಾನು ಬಂದು ದೇವ್ರ ದರ್ಶನ ಮಾಡ್ಕೊಳ್ಳೋಕೆ ಶುರು ಮಾಡೋ ಕಾಲದಿಂದ ಈ ಶಿವಲಿಂಗ ಇಷ್ಟೇ ಇದ್ದಿದ್ದು, ಸ್ವಲ್ಪನೇ ಇದ್ದಿದ್ದು ಅಂದರೆ ಇಷ್ಟೇ ಇದ್ದಿದ್ದು. ಆಮೇಲೆ ಬರ್ತಾ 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 ಅಬ್ಸರ್ವ್ ಮಾಡ್ತಿದ್ದೀನಿ, ತುಂಬ ತುಂಬ ಅಂದರೆ ತುಂಬ ಇದೆ. ಇಷ್ಟೇ ಇದ್ದಿದ್ದು ಅದು ನಾನು ಬಂದು ಸ್ಟಾರ್ಟಿಂಗಲ್ಲಿ. ತಿಂಗಳು ತಿಂಗಳು ಬರ್ತಾನೆ ಇರ್ತೀನಿ. ಇವಾಗ ಕಂಟಿನ್ಯೂಸ್ ಒಂದು 3-4 ತಿಂಗಳಿಂದ, 4 ವರ್ಷದಿಂದ ಬರ್ತಿದ್ದೀನಿ. ಈಗ 4-5 ತಿಂಗಳಿಂದ ನೋಡ್ತಾ ಇದ್ದೀನಿ, ನನಗೆ ಗೊತ್ತಾಗೋ ಥರದಲ್ಲೇ ಇಷ್ಟು ಹೈಟ್ ಆಗಿದೆ. ಇಷ್ಟೇ ಇದ್ದಿದ್ದು ನಾನು ನೋಡೋಕೆ ಶುರು ಮಾಡಿದಾಗ. ಸೈಜು ಚಿಕ್ಕದಿತ್ತು, ಚಿಕ್ಕದು ಅಂದರೆ ಪುಟಾಣಿ ಸೈಜ್ ಇತ್ತು. ಈಗ ತುಂಬ ಬೆಳೆದಿದೆ. ನೋಡಿದಾಗ ನಿಜ ಪವರ್ಫುಲ್ ಅನಿಸುತ್ತೆ, ಯಾವುದೇ ಸುಳ್ಳಿಲ್ಲ, ನಿಜನೇ. ಒಟ್ಟಿನಲ್ಲಿ ಬೆಳೀತಿರೋದು ನಿಜ, ನಾನು ನೋಡಿರೋದು ನಿಜನೇ ಇದು. ಈ ಕುಬೇರಪ್ಪನ ದರ್ಶನ ಮಾಡಿದಾಗಿಂದ ಬಂದು ದೇವಸ್ಥಾನಕ್ಕೆ ಫೈನಾನ್ಷಿಯಲಿ ಎಷ್ಟೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಬಂದು ಕುಬೇರಪ್ಪನ ದರ್ಶನ ಮಾಡಿ ದುಡ್ಡನ್ನ ಮುಟ್ಟಿಸ್ಕೊಂಡು ಹೋಗಿ ಅದನ್ನ ಖರ್ಚು ಮಾಡ್ದಂಗೆ ಮನೇಲಿಟ್ಟ ತಕ್ಷಣದಿಂದ ಅವತ್ತಿಂದ ಇವತ್ತಿಗಂತ ಹಂತ ಹಂತವಾಗಿ ಹಣಕಾಸಲ್ಲಿ ಅಭಿವೃದ್ಧಿ ಆಗಿದೆ ಹೊರತು ಅವತ್ತಿಂದ ಇವತ್ತು ಗಂಟ ಯಾವತ್ತಿಗೂ ದುಡ್ಡು ಕೊರತೆ ಅಂತ ಆಗಿಲ್ಲ. ಏನೇ ಕಷ್ಟದ ಪರಿಸ್ಥಿತಿಲಿನೂ ಯಾವ ಕಡೆಯಿಂದನಾದ್ರೂ ದುಡ್ಡು ನಮ್ಮ ಕೈ ಬಂದು ಸೇರ್ತಾ ಇರುತ್ತೆ. ತುಂಬ ಒಳ್ಳೆಯದಾಗಿದೆ. ಏನೇ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ರೂ ಬಂದು ಕುಬೇರಪ್ಪನ ದರ್ಶನ, ತ್ರಯಂಬಕೇಶ್ವರನ ದರ್ಶನ ಮಾಡ್ಕೊಂಡು ಹೋದ್ರು ತುಂಬ ಒಳ್ಳೆಯದಾಗುತ್ತೆ. ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತೀನಿ. Thank you.
ಧನ್ಯವಾದಗಳು.